ಇಡೀ ವರ್ಷ ನಾವು ಇಡೀ ಜೀವಂತವಾಗಿ ಎಲ್ಲಿವರೆಗೂ ಬದುಕಿರ್ತೀವಿ ಅಲ್ಲಿವರೆಗೂ ಕನ್ನಡ ಕನ್ನಡ ಅಂತ ಓಡಾಡಬೇಕು ಅಂತ ಆಸೆ ಪಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕನ್ನಡ.
ಅಣ್ಣ, ಈ ಟೈಮಲ್ಲಿ ಅದೇ ಅಂದ್ರೆ ಒಂದು ಕನ್ನಡದ ಸಿನಿಮಾಗಳ ಮತ್ತೆ ಕನ್ನಡ ಸಿನಿಮಾಗಳು, ಸಿನಿಮಾ ಇಂಡಸ್ಟ್ರಿ
ಯಾರು ಅಂತ ಸೊ ನಾಳೆ ರಿವೀಲ್ ಮಾಡಿ ಮಂಡೇ ಹೇಳ್ತಾರಂತೆ.
ನಾಳೆ ಮಂಡೇ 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 ಹೇಳ್ತೀನಿ ಶಿವಣ್ಣ.
ಸೊ ಯಾರೇ ಮಾಡಿದ್ರು ಒಳ್ಳೇದು.
ಯೋಚನೆಗಳು ಬರ್ತಾ ಇದೆ ಈ ಸಂದರ್ಭಕ್ಕೆ ಅನ್ನೋ ಒಂದು.
ಇವಾಗ ಏನಾಗಿದೆ? ಏನೂ ಆಗಿಲ್ವಲ್ಲ, ಚೆನ್ನಾಗಿದೆ.
ಹಂಗಲ್ಲ, ಅಂದ್ರೆ ಪರಭಾಷೆ.
ಒಂದು ನಿಮಿಷ ಅಮ್ಮ, ಏನು ಪರಭಾಷೆ ಎಲ್ಲ ಅವಾಗ ಹಂಗೆ ನೋಡೋಕ್ಕೋದ್ರೆ KGF ಇಂದ ನೋಡಿದ್ರೆ ಅವಾಗಿಂದನೂ ಇವಾಗ ಕಾಂತಾರ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ಸಮ್ ಫಿಲ್ಮ್ಸ್ ಇವಾಗ ಸು ಫ್ರಮ್ ಸೋ ಅಂತ ಒಂದು ಫಿಲ್ಮ್, ದೊಡ್ಡ ಫಿಲ್ಮ್, ದೊಡ್ಡ ಬಡ್ಜೆಟ್, ಸ್ಮಾಲ್ ಬಡ್ಜೆಟ್ ಎಲ್ಲ ಚೆನ್ನಾಗಿದೆ, ಪಿಕ್ಚರ್ ಚೆನ್ನಾಗಿದೆ, ಚೆನ್ನಾಗಿ ಹೋಗುತ್ತೆ. ಓನ್ಲಿ ಥಿಂಗ್ is ನೀವು ಮೀಡಿಯಾದವ್ರು ಸ್ವಲ್ಪ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಅದು ಮಾಡಿದಾಗ 100% ಎಲ್ರಿಗೂ ಒಳ್ಳೇದಾಗುತ್ತೆ. ಅಷ್ಟೇ, ಏನು ಬೇಜಾರು ಮಾಡ್ಕೋಬೇಡಿ. I am saying frankly from my heart I am saying. ಇವಾಗ ಏನು ಕನ್ನಡ ಇಂಡಸ್ಟ್ರಿಗೆ ಏನೂ ಆಗಿಲ್ಲ, ಆಗಿ ಚೆನ್ನಾಗೇ ಇದೆ.
ಭಾರಿ ಚೆನ್ನಾಗಿದೆ ಇವತ್ತಿನ.
ಹೊಸ ಸಿನಿಮಾಗಳು ನೋಡೋಕೆ ಶುರು ಮಾಡ್ಬೇಕು ಜನ. ಅದೇ ನಾನು ಕೇಳ್ಕೊಳ್ಳೋದು ಅಷ್ಟೇ, ಸಪೋರ್ಟ್ ಮಾಡಿ. ಯಾಕಂದರೆ ಒಂದು ಒಳ್ಳೆತನ ಇರುತ್ತೆ. ನೀವು ಬಂದು OTTಗೋಸ್ಕರ ವೆಯ್ಟ್ ಮಾಡಬೇಡಿ, ಇಲ್ಲ ಟಿವಿಲಿ ಬರುತ್ತೆ ಅಂತ ವೆಯ್ಟ್ ಮಾಡಬೇಡಿ. ಥಿಯೇಟ್ರಿಗೆ ಬಂದಾಗ ಥಿಯೇಟ್ರ್ ಉಳಿವಾಗುತ್ತೆ. ಇವಾಗ ಸಿಂಗಲ್ ಸ್ಕ್ರೀನ್ ಎಲ್ಲ ಮುಚ್ಚ ಪರಿಸ್ಥಿತಿ ಬಂದಿರ್ಬೇಕಾದ್ರೆ ಆ ಸಿಂಗಲ್ ಸ್ಕ್ರೀನ್ ಹೋಗ್ಬೋದು. ಇವಾಗ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ, ಎಲ್ಲ ಕಡೆ ಥಿಯೇಟರ್ ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಅಷ್ಟೇ, ಯಂಗ್ಸ್ಟರ್ಸ್ ಬರಬೇಕು. ಯಾಕಂದ್ರೆ ಯಂಗ್ಸ್ಟರ್ಸ್ ಬಂದ್ರೇ ಇಂಡಸ್ಟ್ರಿ ಬೇರೆ ಲೆವೆಲ್ ಆಗುತ್ತೆ ಅನ್ನೋದೊಂದು.
ಅಮೋಘ ವರ್ಷ ನೃಪತುಂಗ ಆ ಸಿನಿಮಾದಲ್ಲಿ ನೀವೇ ಆಕ್ಟ್ ಮಾಡ್ಬೇಕಂತ ಅಭಿಮಾನಿಗಳೆಲ್ಲ ಬರ್ದು ಹಾಕ್ತಾ ಇದ್ದಾರೆ. ಈ ಕನ್ನಡ ರಾಜ್ಯೋತ್ಸವ ಬಿಡುಗಡೆ ಆಗಿದೆ, ಎಲ್ಲ ನಿಮ್ ಹೆಸರು ಕೇಳಿ ಬರ್ತಾ ಇದೆ, ನಿಮ್ ಗಮನಕ್ಕೆ ಬಂದಿದೆ?
ಇಲ್ಲ, ಹಂಗೇನಿಲ್ಲ. ಯಾರ ಹೆಸರು ಬಂದ್ರೆ ಸಂತೋಷನೇ. ಯಶ್ ಹೆಸರು ಬಂದ್ರೆ ಸಂತೋಷನೇ, ಸುದೀಪ್ ಹೆಸರು ಬಂದ್ರೆ ಸಂತೋಷನೇ.
ನೀವೇ ಮಾಡ್ಬೇಕು ಅಂತ ಇದೆ.
ಇಲ್ಲ ಇಲ್ಲ, ಅದು ಇಂಡಸ್ಟ್ರಿ ಯಾರು ಮಾಡಿದ್ರು ಸರಿ. ಯಾಕಂದ್ರೆ ಕನ್ನಡ ಸಿನಿಮಾ ಅದು, ಕನ್ನಡ ಹೀರೋಗಳು ಯಾರೇ ಮಾಡಿದ್ರು ಖುಷಿ ಆಗುತ್ತೆ.
ನಿಮಗ್ ಬಂದ್ರೆ ಮಾಡ್ತೀರಾ ಶಿವಣ್ಣ?
ನೋಡೋಣ, ದೇವರ ಅನುಗ್ರಹ ಇದ್ರೆ. ಯಾಕಂದ್ರೆ ಅಪ್ಪಾಜಿ ಮಾಡ್ಬೇಕಾದ್ರೆ ಅದು ಆಕ್ಚುಲಿ ಅಪ್ಪಾಜಿ ಶೂಸ್ ಎಲ್ಲ ಕಾಲಿಡಕ್ಕೆ ಆಗಲ್ಲ.
ಹೌದೌದು.
ನಾವು ಯಾರುವೆ ಅದು ಅಪ್ಪಾಜಿ ಮಾಡೋ ಪಾತ್ರನ ನಾವು ಊಹಿಸ್ಕೊಳ್ಳೋಕೆ ಆಗಲ್ಲ.
ನೀವು ಚೇಂಬರ್ ಡಿಸಿಷನ್ ತಗೋ.
ದಟ್ ನಾವು ಅವ್ರ ಶೂ ಹೋಗ್ಬೇಕು, ಅವ್ರ ಇದ್ರಲ್ಲಿ ಹೋಗ್ಬೇಕಾದ್ರೆ ಭಾಳ ಕಷ್ಟ. ಅದು ನೃಪತುಂಗ ಪಾತ್ರ ಎಲ್ಲ it's not easy. But ಇವತ್ತು ಅದು ಮಾಡಿರೋದು ಯಾರು? ನಮ್ಮ ಮಹಾದೇವರು. ಅದು ಮಾಡಿರೋದು ತುಂಬ ಖುಷಿಯಾದ ವಿಷಯ. ನಂಗೆ.